ಯಾರದ್ದೋ ಉದ್ಯಮ, ಯಾರಿಗೋ ಲಾಭ, ನಷ್ಟ ಹಾನಿ ಎಲ್ಲವೂ ಬಡ ರೈತರಿಗ? ಇಂಥದ್ದೊಂದು ಪ್ರಶ್ನೆ ಎದ್ದಿರೋದು ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನಲ್ಲಿ. ಡಂಬಳ ಪೇಠಾಲೂರು ರಸ್ತೆಯಲ್ಲಿ ಪವನ ವಿದ್ಯುತ್ ಉತ್ಪಾದನೆಗಾಗಿ ವಿಂಡ್ ಫ್ಯಾನ್ ಅನ್ನ ಹಾಕಲಾಗ್ತಾ ಇದೆ. ಕಂಪನಿ ವಾಹನಗಳು ಓಡಾಡೋದಕ್ಕೆ ಅಡ್ಡಿ ಅಂತೇಳಿ ರಸ್ತೆ ಬದಿಯಲ್ಲಿನ ಮರಗಳನ್ನ ಕಡಿಯಲಾಗ್ತಾ ಇದೆ.
ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಡಂಬಳ ಪೇಠಾಲೂರು ರಸ್ತೆಯಲ್ಲಿ ವಿಂಡ್ ಫ್ಯಾನ್ ಕಂಪನಿಯೊಂದು ಟವರ್ಗಳ ನಿರ್ಮಾಣ ಮಾಡುತ್ತಿದೆ. ವಿದ್ಯುತ್ ಉತ್ಪಾದನೆ ಗುರಿ ಇರೋದೇನೋ ಸರಿ, ಆದರೆ ಮರಗಳು ಅಡ್ಡಿಯಾದ್ವು ಅಂತ ಕಡಿಯೋದು ಎಷ್ಟು ಸರಿ? ವಿಂಡ್ ಫ್ಯಾನ್ ಹಾವಳಿಗೆ ಮರಗಳ ಮಾರಣ ಹೋಮವೇ ನಡೆಯುತ್ತಿದೆ. ಪೇಠಾಲೂರು ಡಂಬಳ ರಸ್ತೆಯಲ್ಲಿ ನಲವತ್ತಕ್ಕೂ ಹೆಚ್ಚು ಮರಗಳನ್ನು ಕಡಿಯಲಾಗಿದೆ. ಭಾರೀ ಗಾತ್ರದ ವಾಹನಗಳ ಸಂಚಾರಕ್ಕಾಗೇ ಈ ಮರಗಳನ್ನು ಕಡಿಯಲಾಗ್ತಿದೆ.
ಇವರು ಯಾಕಂತಂದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ವೀಲ್ ಗಾಡಿ ಬರ್ತವ್ರು, ದೊಡ್ಡ ಲಾರಿ ಬರ್ತವ್ರು. ಒಂದು ರೆಕ್ಕಿ ಫ್ಯಾನ್ ಹಿರ್ಕೊಂಡು ಹಿರ್ಕೊಂಬರ್ವಾಗ ಗಾಡಿ ಕಟ್ಟಾಗೋದಿಲ್ಲ. ಗಾಡಿ ಕಟ್ಟಾಗಲ್ಲ ಅಂದ್ಬಿಟ್ಲೆ ನಾ ಆಜು ಬಾಜು ರೈತರು ನಾವೇನು ಫಲವತ್ತಾದ ಭೂಮಿ ಕೊಡೋಕೆ ಮನ್ಸು ಮಾಡೋದಿಲ್ಲ. ಭಾರಿ ವಾಹನಗಳಿಗೆ ಪರ್ಮಿಷನ್ ಇಲ್ಲ, ಪರ್ಮಿಷನ್ ಇಲ್ಲ ದಾರಿಗೆ ಬಂದು ದಾರಿ ಮುಖಾಂತರ ರೈತರು ಹೊಲ ಹಾಯ್ತಾರೆ. ಅವ್ರು ಗಿಡ ಎಲ್ಲ ಕಟ್ಟ ಅಡ್ಡ ಆದ ಗಿಡ ತೆಗೆದು ಆ ಕಡ್ದಂಥ ಮರನ ಸಹಿತ ಎಲ್ಲಿ ಹೊಡೋದಿಲ್ಲ. ರಾತ್ರಿ ರಾತ್ರಿ ತಮ್ಮ ಜೆ ಸಿ ಬಿ ಮುಖಾಂತರ, ಟಿಪ್ಪರ್ ಮುಖಾಂತರ ಬೇರೆ ಕಡೆ ಸಾಗಿಸ್ತಾರೆ. ಸಾಗಿಸಿ ಮುಚ್ಚಿ ಹಾಕಿ ಅಲ್ಲೇ ಮಣ್ಣು ಹಾಕಿ ಮೋರಮ್ ಹಾಕಿ ಮುಚ್ಚಿಬಿಡ್ತಾರೆ ಅದನ್ನು ಗಿಡನ, ಯಾರಿಗೆ ಕಾಣಲಾರ್ದಂಗೆ ಗೊತ್ತಾಗಲ್ಲ.
ಹಲವು ವರ್ಷಗಳಿಂದಲೂ ಬೆಳೆದು ನಿಂತಿದ್ದ ಅರಳಿ ಮರ, ಬೇವಿನ ಮರ, ಬನ್ನಿ ಮರಗಳನ್ನೇ ಕಡಿದು ತೆರವುಗೊಳಿಸಿದ್ದಾರೆ ವಿಂಡ್ ಫ್ಯಾನ್ ಕಂಪನಿ ಸಿಬ್ಬಂದಿ. ವಿಂಡ್ ಫ್ಯಾನ್ ಕಂಪನಿ ದಬ್ಬಾಳಿಕೆ ಹಾಗೂ ಪರಿಸರ ನಾಶಕ್ಕೆ ಬ್ರೇಕ್ ಹಾಕದ ಜಿಲ್ಲಾಡಳಿತ, ಅರಣ್ಯ ಇಲಾಖೆ ವಿರುದ್ಧ ರೈತರು ಆಕ್ರೋಶ ಹೊರಹಾಕಿದ್ದಾರೆ.
ಈಗಾಗಲೇ ಗದಗ ಜಿಲ್ಲೆಯಲ್ಲಿ ಸಾವಿರಾರು ಫ್ಯಾನ್ಗಳನ್ನು ಕುಂದಿರ್ಸಕತ್ತಾರೆ. ಅನಧಿಕೃತವಾಗಿ ತಮ್ಮ ಬೇಕಾಬಿಟ್ಟಿಯಾಗಿ ರಸ್ತೆಗಳನ್ನು ಮಾಡ್ಲಿಕ್ಕತ್ತಾರೆ. ರಸ್ತೆ ಇವತ್ತು ರಸ್ತೆ ಬದಿಯಲ್ಲಿರ್ತಕ್ಕಂಥ ಗಿಡ ಮರಗಳನ್ನು ಕಡಿದು ಎಲ್ಲ ಅಲ್ಲಿದ್ದಂಥ ಜೆ ಸಿ ಬಿಯಿಂದ ಬುಡೋ ಸಮೇತವಾಗಿ ಆ ಗಿಡ ಮರಗಳನ್ನು ಬೇರೆ ಕಡೆ ಸಾಗಿಸಿ ಅಲ್ಲಿ ಯಾವುದೂ ಟೊಂಗಿ ಇರಲಾರ್ದಂಗೆ ಕೂಡ ಮಾಡಕತ್ತಾರೆ. ಈಗಾಗಲೇ ಮಾನ್ಯ ಇವ್ರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟು ಹೇಳೀವಿ. ಆದರೂ ಕಡೆ ಆದರೂ ಸಹಿತ ಇದನ್ನು ದುರಾಡಳಿತ ನಡೆಸ್ಯಾರ.
ವಿಂಡ್ ಫ್ಯಾನ್ ಕಂಪನಿ ಅಧಿಕಾರಿಗಳಿಗೆ ಭಯವೇ ಇಲ್ಲವಾಗಿದೆ. ಕಂಪನಿ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದ್ರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಲಾಗಿದೆ. Santosh Konnur, news eighteen, Gadag.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.